ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್ಲು. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ವಿಡಿಯೋ ಒಳಗೆ ಹೋಗೋಕ್ಕೂ ಮುಂಚೆ ಯಾರಾದ್ರು ಹೊಸಬ್ರು ಚಾನಲ್ ನೋಡ್ತಿದ್ರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟನ್ನು ಹಾಕಿ, ಹಾಗೆ ಲೈಕ್ ಮಾಡಿ. ಹಾಗೆ ಲೈಕ್ ಪಕ್ಕ ಇರುವಂಥ ಒಂದು ಹೈಪ್ ಅಂತ ಬರುತ್ತೆ, ಅದನ್ನು ಕೊಡಿ ಅಂತ ಕೇಳ್ಕೊತೀನಿ. ಹೊಸ ಯೂಟ್ಯೂಬರ್ಗಳಿಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಬೆಳಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಸೈಡ್ ಪ್ಯಾಸೇಜು ಹಾಗೆ ಪಾಟ್ ಇಟ್ಟಿರುವ ಜಾಗದಲ್ಲೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಮನೆ ಮುಂದೆ ತುಂಬ ಪಾಟ್ ಇಟ್ಟಿರೋದ್ರಿಂದ ಪಾಟ್ ಇಟ್ಟಿರುವಂಥ ಜಾಗದಲ್ಲಿ ತುಂಬ ಕಲೆಗಳಾಗಿರುತ್ತೆ. ಹಂಗಾಗಿ ಪ್ರತಿ ದಿವಸ ತೊಳ್ಕೊಳ್ಳೇಬೇಕಾಗತ್ತೆ. ಹಾಗೆ ನನಗೆ ಮನೆ ಕೆಲಸಗಳಲ್ಲಿ ಇಷ್ಟವಾಗದೇ ಇರೋ ಕೆಲಸ ಅಂತಂದರೆ ಪಾತ್ರೆ ತೊಳೆಯೋ ಕೆಲಸ. ಅದರಲ್ಲೂ ಈ ಒಂದು ಸ್ಕ್ರಬ್ ಇದೆಯಲ್ಲ, ಅದು ಒಂದು ರೀತಿ ಚುಚ್ಚುತ್ತೆ ಕೈಗೆ. ಹಾಗೆ ಅದು ಪಾತ್ರೆ ತೊಳೆದಾದ್ಮೇಲೆ ಅನ್ನ ಆಗಿರ್ಬೋದು, ತರಕಾರಿದು ಅದೆಲ್ಲ ಸಿಕ್ಕಾಕ್ಕೊಂಡಿರುತ್ತೆ. ಅದೊಂಥರ ಹಿಂಸೆ ಅದನ್ನು ನೋಡ್ತಾ ಇದ್ರೇ. ಅದಕ್ಕೆ ಆನ್ಲೈನಲ್ಲಿ ಟ್ರೆಂಡಿಂಗ್ ಆಗಿರುವಂಥ ಒಂದು ಈ ಸ್ಕ್ರಬ್ಬರನ್ನು ತರಿಸಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಾನು ಆಲ್ರೆಡಿ ಇದನ್ನು ತರಿಸಿ ಒಂದು ಫಿಫ್ಟೀನ್ ಡೇಸ್ ಮೇಲೇ ಆಯಿತು. ನಾನು ಯೂಸ್ ಮಾಡ್ತಾ ಮಾಡ್ತಾ ಮತ್ತೆ ನನಗೆ ಹೆಂಗೆ ಅನಿಸುತ್ತೆ ಅಂತೇಳಿ ಮತ್ತೆ ವಿಡಿಯೋ ಮಾಡೋಣ ಅಂಥೇಳಿ ಒಂದು ಫಿಫ್ಟೀನ್ ಡೇಸ್ ತನಕ ಯೂಸ್ ಮಾಡಿ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಮತ್ತು ಕೈಗೆ ಚುಚ್ಚೋದಿಲ್ಲ, ಮತ್ತು ಏನು ಅನ್ನ ಆಗಲಿ ತರಕಾರಿ ಆಗಲಿ ಏನೇ ಒಂದು ಪಾತ್ರೆ ತೊಳೆದ್ಮೇಲೆ ಅದರಲ್ಲಿ ಸಿಕ್ಕಾಕ್ಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿದೆ. ಮೇನು ಪಾತ್ರೆಗಳು ಸ್ಕ್ರ್ಯಾಚ್ ಆಗೋದಿಲ್ಲ. ಹಾಗಾಗಿ ಒಂದು ಪ್ಯಾಕಲ್ಲಿ ಟೆನ್ ಪೀಸ್ ಬಂದಿತ್ತು. ನಾನು ಮೀಶೋದಲ್ಲಾದರೂ ಆರ್ಡ್ರ್ ಮಾಡಿದ್ರೆ ಸ್ವಲ್ಪ ಕಮ್ಮಿಗೆ ಸಿಗ್ತಿತ್ತು. ನಾನು ನಾನು ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ದೆ, ಅದು ಒನ್ ನೈಂಟಿ ನೈನ್ ತೊಗೊಂಡ್ರು, ಟೆನ್ ಪೀಸ್ ಇತ್ತು ಅದರಲ್ಲಿ. ಮೀಶೋದಲ್ಲಿ ಕಡಿಮೆ ಇದೆಯಂತೆ ಆಮೇಲೆ ಗೊತ್ತಾಯಿತು ನನಗೆ. ನೆಕ್ಸ್ಟ್ ಟೈಮ್ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ನೆಕ್ಸ್ಟ್ ಟೈಮ್ ತರಿಸ್ಕೊಂಡ್ರಾಯ್ತು ಅಂತೇಳಿ ಸುಮ್ಮನೆ ಆದೆ. ನೋಡ್ತಾ ಇರ್ಬೋದು, ತುಂಬಾ ಕ್ಲೀನ್ ಆಗುತ್ತೆ ಪಾತ್ರೆ. ಮತ್ತು ಕೈಗೂ ಕೂಡ ಸಾಫ್ಟಾಗಿದೆ, ನೀಟಾಗೂ ನಾವು ತೊಳಿಬೋದು ಪಾತ್ರೆಗಳನ್ನ. ಯಾರಿಗಾದರೂ ಈ ಒಂದು ಸ್ಕ್ರಬ್ನ ಲಿಂಕ್ ಬೇಕು ಅಂತಂದರೆ ಲಿಂಕ್ ಅಂತ ನನಗೆ ಕಮೆಂಟ್ ಹಾಕಿ, ಖಂಡಿತ ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀನಿ. ಹಾಗೆ ಇವತ್ತು ಸ್ವಲ್ಪ ಮನೆ ಪೂರ್ತಿ ಡೀಪ್ ಕ್ಲೀನಿಂಗನ್ನು ಮಾಡ್ಕೊತಾ ಇದ್ದೀನಿ. ಡೀಪ್ ಕ್ಲೀನಿಂಗ್ ಆಲ್ರೆಡಿ ನಾನು ಪ್ರತಿ ದಿವಸನೂ ಕ್ಲೀನಿಂಗ್ ಮಾಡ್ತಾ ಇರ್ತೀನಿ. ಆದರೆ ಇವತ್ತು ಹುಡುಗರು ನಮ್ಮ ಮಕ್ಕಳ ರೂಮ್ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕು. ಯಾಕೆ ಅಂತಂದರೆ ನಾಳೆ ನಾನು ನಾವು ಮತ್ತು ನಮ್ಮಮ್ಮ, ನಮ್ಮ ತಂಗಿ, ನಮ್ಮ ದೊಡ್ಡ ಮಗ ಎಲ್ಲ ಸೇರಿ ಮಂತ್ರಾಲಯಕ್ಕೆ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ದೀವಿ. ಹಾಗಾಗಿ ಇವತ್ತೇ ಎಲ್ಲ ಕೆಲಸ ಮುಗಿಸ್ಕೋಬೇಕಾಗತ್ತೆ. ನೋಡಿ, ಈ ಸ್ಕ್ರಬ್ಬು ಒಂದು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಏನೂ ಆಗಿಲ್ಲ, ನೀಟಾಗಿದೆ. ಹಾಗೆ ನಮ್ಮ ಸಿಂಕಲ್ಲಿ ಈ ರೀತಿ ನೀರು ಹೋಗೋ ಜಾಗದಲ್ಲಿ ಈ ರೀತಿ ಹೋಲಾಗಿದೆ, ಅಂದರೆ ಆ ಕಬ್ಬಣ ಇರುತ್ತಲ್ಲ ಅದು ಹೋಲಾಗ್ಬಿಟ್ಟಿದೆ. ಅದನ್ನು ಚೇಂಜ್ ಮಾಡಿ ಅಂತ ಹೇಳಿ ಹೇಳಿ ಸಾಕಾಯಿತು, ನಮ್ಮ ಮನೆಗೆ ಚೇಂಜ್ ಮಾಡಲಿಲ್ಲ. ಹಂಗಾಗಿ ಆನ್ಲೈನಲ್ಲಿ ಈ ಒಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದೆ. ಆನ್ಲೈನಲ್ಲಿ ಸಿಗುವಂಥ ಎಲ್ಲ ಪ್ರಾಡಕ್ಟ್ಗಳು ಜೆನ್ಯೂನ್ ಆಗಿರೋದಿಲ್ಲ ಅಂತ ಹೇಳೋದಕ್ಕೆ ಇದೇ ಒಂದು ಸಾಕ್ಷಿ. ಆ ವಿಡಿಯೋದಲ್ಲಿ ತೋರಿಸಿದ್ರು ಜಸ್ಟ್ ಈ ಥರ ಓಪನ್ ಮಾಡಿ ಹಾಕಿದ್ರೆ ಸಾಕು, ಎಷ್ಟು ದಿವಸ ಆದರೂ ಎದ್ದು ಎದ್ದು ಬರಲ್ಲ ಗಮ್ಮು ಅಂತೇಳಿ. ಹಾಕಿ ಹತ್ತೇ ನಿಮಿಷಕ್ಕೆ ಎದ್ದು ಬಂತು ಅದು ನೀರು ಬಿದ್ದಿದ ತಕ್ಷಣ. ವೇಸ್ಟ್ ಆಯಿತು ಅಮೌಂಟು, ಅದು ರಿಟರ್ನ್ ಕೂಡ ಇರಲಿಲ್ಲ. ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ನಾನಿಲ್ಲಿ ನುಗ್ಗೆಕಾಯಿ ಸಾಂಬಾರನ್ನು ಮಾಡ್ಕೊಳ್ಳೋಣ ಅಂಥೇಳಿ ಮಸಾಲೆಗೆ ರೆಡಿ ಮಾಡ್ತಾಯಿದ್ದೆ. ಟೊಮೊಟೊ ಎಷ್ಟು ಫ್ರೆಶ್ ಇತ್ತು ಅಂತಂದರೆ ನೋಡಿದ್ರೆ ಹಾಗೆ ತಿನ್ನಬೇಕು ಅಷ್ಟು ಚೆನ್ನಾಗಿತ್ತು. ಆದರೆ ಕಟ್ ಮಾಡಿ ನೋಡಿದ್ರೆ ಒಳಗಡೆ ಎಲ್ಲ ಒಂಥರ ವೈಟ್ ವೈಟ್ ಹುಳ. ಹಂಗಾಗಿ ಯಾರೇ ಟೊಮೊಟೊ ಉಪಯೋಗಿಸ್ಬೇಕಾದ್ರೆ ನೀಟಾಗಿ ನೋಡಿ ಕಟ್ ಮಾಡಿ ನೋಡಿಕೊಂಡು ಇವು ಸಾಂಬಾರಿಗೆಲ್ಲ ಉಪಯೋಗಿಸಿ ಅಂತ ಹೇಳ್ತೀನಿ ನಾನು. ಇಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದೆರಡು ಟೊಮೊಟೊ, ಹಾಗೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ದಪ್ಪ ಸೈಜಿನ ಈರುಳ್ಳಿನ ಕಟ್ ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗೆ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕನೂ ಕೂಡ ಒಂದು ಎಂಟರಿಂದ ಹತ್ತು ನಿಮಿಷ ಸಣ್ಣ ಒಂದು ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಡಬೇಕಾಗತ್ತೆ. ಈ ಒಂದು ಮಸಾಲೆ ಎಲ್ಲ ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾನಿಲ್ಲಿ ನುಗ್ಗೆಕಾಯಿನ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಾದಮೇಲೆ ತಣ್ಣಗಾಗಿರುವಂಥ ಮಸಾಲೆಯನ್ನು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಾಂಬಾರು ಪುಡಿಯನ್ನು ಒಂದೆರಡು ಸ್ಪೂನ್ ಸೇರಿಸಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಸೇ ಹಾಕ್ತಾಯಿದ್ದೀನಿ. ಹಾಗೆ ಈ ಮಸಾಲೆ ಎಲ್ಲ ಕುದಿ ಬರೋ ಅಷ್ಟೊತ್ತಿಗೆ ಇಲ್ಲೊಂದು ಸೈಡಲ್ಲಿ ಸ್ವಲ್ಪ ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೆ ದಪ್ಪದಾಗಿ ಹೆಚ್ಚಿರುವಂಥ ಈರುಳ್ಳಿ. ಈರುಳ್ಳಿ ನಾನು ರುಬ್ಬೋಕ್ಕೆ ಹಾಕಿದ್ದೀನಿ, ಹಾಗೆ ಇಲ್ಲಿ ಒಗ್ಗರಣೆಗೂ ಕೂಡ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿಯನ್ನು ಒಗ್ಗರಣೆ ಮಾಡಿ ಸಾಂಬಾರಲ್ಲಿ ಸೇರಿಸೋದ್ರಿಂದ ಸಾಂಬಾರು ಟೇಸ್ಟ್ ಹೆಚ್ಚಾಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ಒಂದು ಸತಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹಿಂಗನ್ನು ಸೇರಿಸ್ಕೊಂಡು ನಾನು ಫ್ರೈ ಮಾಡಿದ್ದೀನಿ. ಹಾಗೆ ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಗ್ಗರಣೆಯನ್ನು. ಹಾಗೆ ಸಾಂಬಾರು ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಚಚ್ಚಿರೋ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊವನ್ನು ಹಾಕಿ ಸ್ವಲ್ಪ ಸಾಲ್ಟನ್ನು ಹಾಕಿ ಎಲ್ಲ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಫಸ್ಟಿಗೆ ತೊಳೆದು ಕಟ್ ಮಾಡಿಟ್ಟಿರುವಂಥ ಬೆಂಡೆಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡಾದ್ಮೇಲೆ ನೀಟಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಬೇಕಾಗುತ್ತೆ. ಬೇಗನೆ ಆಗುತ್ತೆ ಬೆಂಡೆಕಾಯಿ ಫ್ರೈ, ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂತು ಅಂತಂದರೆ ನಿಮಗೆ ಒಂದು ಏಳರಿಂದ ಎಂಟು ನಿಮಿಷದಲ್ಲಿ ನಿಮಗೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಸೈಡ್ ಡಿಶ್ಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಾದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸಿದ್ರೆ ಸೂಪರಾಗಿರುವಂಥ ಬೆಂಡೆಕಾಯಿ ಪಲ್ಯ ರೆಡಿ. ಈಗ ಅಡುಗೆ ಆದಮೇಲೆ ಮತ್ತೆ ಎಲ್ಲ ಒಂದು ಸತಿ ಗ್ಯಾಸ್ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಪ್ರತಿ ಸತಿ ಅಡುಗೆ ಮಾಡೋದಾಗಲೂ ಕೂಡ ಆ ಎಣ್ಣೆ ಆರಿರುತ್ತಲ್ವ ಸ್ಟವ್ ಮೇಲೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರಬೇಕು, ಇಲ್ಲಾಂದರೆ ಫುಲ್ಲು ಜಿಡ್ಡು ಜಿಡ್ಡಾಗ್ಬಿಡುತ್ತೆ. ಹಾಗೆ ಇಲ್ಲಿ ತುಂಬ ದಿವಸದಿಂದ ನಾನು ಉಪಯೋಗಿಸ್ತಿರುವಂಥ ಒಂದು ಪ್ರಾಡಕ್ಟನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂಥೇಳಿ. ಇದು ಮ್ಯಾಜಿಕಲ್ ಸ್ವೈಪರ್ ಅಂತೇಳಿ ಇದರ ಹೆಸರು. ನೀವು ಟ್ರೆಂಡಿಂಗಲ್ಲಿದೆ ಇದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಆನ್ಲೈನಲ್ಲಿ ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ಇದೆ, ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ನಾನು ಇದನ್ನು ತಗೊಂಡು ಸುಮಾರು ಒಂದು ವರ್ಷದ ಮೇಲೇ ಆಯಿತು, ಆದರೆ ವಿಡಿಯೋ ಮಾಡಿರಲಿಲ್ಲ ಅಷ್ಟೇ. ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣ ಧೂಳನ್ನು ಕೂಡ ಬಿಡೋದಿಲ್ಲ, ನೀಟಾಗಿ ಸ್ವೈಪ್ ಮಾಡುತ್ತೆ ಇದು. ತುಂಬಾ ಚೆನ್ನಾಗಿದೆ. ಯಾರಿಗಾರು ಬೇಕು ಅಂತಂದರೆ ಲಿಂಕ್ ಅಂತ ಕಳಿಸಿ. ನಾನು ತಗೊಂಡು ಒಂದು ಒನ್ ಇಯರ್ ಆಯಿತು. ಸಿಲಿಕಾನ್ದದು ತುಂಬ ಚೆನ್ನಾಗಿ ಬಳಕೆ ಬರ್ತಾಯಿದೆ. ಇವಾಗ ಇನ್ನೊಂದು ಕೂಡ ಆರ್ಡ್ರ್ ಮಾಡಿದ್ದೀನಿ ನಾನು, ಬಂದ ಮೇಲೆ ನಿಮಗೆ ರಿವ್ಯೂವನ್ನು ಕೊಡ್ತೀನಿ ಮತ್ತೆ ಅದ್ರದ್ದು. ಹಾಗೆ ಇಲ್ಲಿ ಮೇಲ್ಗಡೆ ಬೆಕ್ಕುಗಳನ್ನ ಸಾಕಿದ್ದಾರೆ ನನ್ನ ಮನೇಲಿ. ಅದನ್ನು ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರಬೇಕು, ಯಾಕೆ ಅಂತಂದರೆ ಅದು ಎಲ್ಲಂದರೆ ಅಲ್ಲಿ ಸುಸು ಮಾಡುತ್ತೆ, ಇಲ್ಲಾಂದರೆ ಅಲ್ಲಿ ಗಲೀಜನ್ನು ಮಾಡುತ್ತೆ. ಹಾಗಾಗಿ ಮೇಲ್ಗಡೆ ಎಲ್ಲ ಆವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ ನಾನಂತೂ. ಹಾಗೆ ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಮೇಲೆ ಬಂದಿದ್ದೀನಿ. ಮತ್ತು ಮೇಲ್ಗಡೆ ಪ್ಯಾಸೇಜ್ ಬಂದು ಓಪನಿಂಗಲ್ಲಿ ಇರೋದ್ರಿಂದ, ಅದೇ ಪೂರ್ತಿ ಓಪನ್ ಆಗಿರೋದ್ರಿಂದ ಮೇಲೆ ಶೀಟ್ ಶೀಟ್ ಮಾತ್ರ ಇದೆ, ಇನ್ನು ಮಿಕ್ಕಿದೆಲ್ಲ ಓಪನ್ ಆಗಿರೋದ್ರಿಂದ ತುಂಬಾ ಡಸ್ಟ್ ಕೂತ್ಕೊಳ್ಳುತ್ತೆ. ತರ್ಡ್ ಫೋರ್ತ್ ಫ್ಲೋರಲ್ಲಿ ಖಾಲಿ ಜಾಗ ಬಿಟ್ಟಿರೋದು ನಾವು. ತುಂಬಾ ಧೂಳು ಕೂತಿರುತ್ತೆ, ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡೋದು ಅಷ್ಟೇ ಅಲ್ಲ, ಉಜ್ಜಿ ತೊಳಿಬೇಕು, ಅಷ್ಟು ಧೂಳು ಕೂತ್ಕೊಳ್ಳುತ್ತೆ ರೋಡ್ ಸೈಡ್ ಮನೆ ಆಗಿರೋದ್ರಿಂದ. ಇದನ್ನೆಲ್ಲ ಒಂದು ಸತಿ ಒಂದೇ ದಿವಸ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಒಬ್ಬರ ಕೈಯಲ್ಲಿ ಆಗೋದೇ ಇಲ್ಲ. ಒಂದೊಂದು ಸತಿ ಸಾಕಂತ ಆಗುತ್ತೆ, ಅಷ್ಟು ಟಯರ್ಡ್ ಆಗುತ್ತೆ ಬಾಡಿ. ಜೊತೆಗೆ ವಾಷಿಂಗ್ ಮಿಷಿನ್ಗೂ ಕೂಡ ಬಟ್ಟೆ ಹಾಕಿದ್ದೆ ನಾನು. ನೋಡಿ, ಇಲ್ಲಿ ಮನೆ ಕಸ ಗುಡ್ಸೋಕೆ ಉಪಯೋಗಿಸಿದ್ನಲ್ಲ, ಅದೇ ವೈಪರನ್ನು ತಗೊಂಡು ಇಲ್ಲಿ ನಾನಿಲ್ಲಿ ನೀರನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ತೊಳೆದ ಮೇಲೆ ಬೇಗನೆ ಅದೆಲ್ಲ ಒಣಗಬೇಕಲ್ಲ, ಹಾಗಾಗಿ ಅದು ವೈಪರಿಂದ ನೀರನ್ನೆಲ್ಲ ಎಳೆದು ಬಿಡ್ತಾ ಇದ್ದೀನಿ. ತುಂಬಾ ಎಲ್ಲ ಕೆಲಸಗಳಿಗೂ ಯೂಸ್ ಆಗುತ್ತೆ ಅದು. ಖಂಡಿತ ಅದು ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುವಂಥ ವಸ್ತು. ಖಂಡಿತ ನೀವೆಲ್ಲ ತಗೊಳ್ಳಿ, ಯೂಸ್ ಮಾಡಿ, ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿ ನಾನು ಪ್ರತಿ ದಿವಸ ಮನೆ ಒರೆಸುವಾಗ ಒಂದು ವಸ್ತುವನ್ನು ನೀರಿಗೆ ಸೇರಿಸ್ತೀನಿ. ಏನಪ್ಪ ರೀಸನು ಅಂತಂದರೆ, ಮನೇಲಿರುವಂಥ ನೆಗೆಟಿವಿಟಿ ದೂರ ಮಾಡಬೇಕು ಅಂತಂದರೆ ಇದನ್ನು ಸೇರಿಸಲೇಬೇಕಾಗತ್ತೆ ನೀರಿನ ಜೊತೆಗೆ ಮನೆ ಒರೆಸೋ ಟೈಮಲ್ಲಿ. ಇದೇನು ಅಂತಂದರೆ ಉಪ್ಪು, ಕಲ್ಲುಪ್ಪನ್ನ ನಾವು ಪ್ರತಿ ದಿವಸ ಮನೆ ಒರೆಸೋ ಟೈಮಲ್ಲಿ ನೀರಿಗೆ ಸೇರಿಸಿ ಮನೆ ಒರೆಸೋದ್ರಿಂದ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಹೊರಗಡೆ ಓಡಾಡಬೇಕಾದ್ರೆ ಒಂದು ನೆಗೆಟಿವ್ ಎನರ್ಜಿನ ತೊಗೊಂಬಂದಿರ್ತೀವಿ ಮನೆಗೆ. ಹಾಗಾಗಿ ಪ್ರತಿ ದಿವಸ ಮನೆ ಒರೆಸೋ ಟೈಮಲ್ಲಿ ಉಪ್ಪನ್ನು ಹಾಕಿ ಮನೆ ಒರೆಸಿ, ಅದು ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ, ಮನೆ ಕೂಡ ಕ್ಲೀನಾಗಿ ಇರುತ್ತೆ. ಹಾಗೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ತಿಳಿಸಿ.
ನೋಡಿ, ಮಕ್ಕಳ ರೂಮು ಹಾಗೆ ರೂಮ್ ಮುಂದೆ ಇರುವಂಥ ಪ್ಯಾಸೇಜ್ ಇದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನಮ್ಮದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಒಂದೇ ದಿವಸ ಎಲ್ಲ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಒಬ್ಬಳೇ ಇರೋದ್ರಿಂದ. ಅದಕ್ಕೋಸ್ಕರ ಇವಾಗ ಪಾತ್ರೆ ತೊಳೆಯೋ ಕೆಲಸ ನನಗೆ ಆಗೋದಿಲ್ಲ ಅಂಥೇಳಿ ಡಿಶ್ ವಾಷರನ್ನು ಆರ್ಡ್ರ್ ಮಾಡಿದ್ದಾರೆ. ಅದ್ರದ್ದು ವಿಡಿಯೋ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಹಾಗೆ ಎಲ್ಲ ಕೆಲಸ ಮುಗಿಸ್ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಇಲ್ಲಿ ದೇವರಿಗೆ ದೀಪ ಹಚ್ಚೋಣ ಅಂತೇಳಿ ಹೂವು ಇಡ್ತಾ ಇದ್ದೀನಿ. ನಾನು ಮನೆಯಲ್ಲಿ ವಾರ ಮಾಡಿದ ದಿವಸ, ಅಂದರೆ ದೀಪ ಹಚ್ಚೋ ದಿವಸ, ಪ್ರತಿ ಸಲ ಈ ರೀತಿ ಉರುಳಿಯಲ್ಲಿ ನೀರು ತುಂಬಿ ಹೂವನ್ನು ಜೋಡಿಸಿ ಮನೆ ಮುಂದೆ ಅಂದರೆ ಮನೆ ಎಂಟ್ರೆನ್ಸಲ್ಲಿ ಇಟ್ಕೊಂಡಿರ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಏನೋ ಒಂದು ರೀತಿಲಿ ಒಂದು ಪಾಸಿಟಿವ್ ಒಂದು ವೈಬ್ಸನ್ನು ಕೊಡುತ್ತೆ ಈ ಒಂದು ಉರುಳಿಯಲ್ಲಿ ಹೂವನ್ನು ಜೋಡಿಸೋದ್ರಿಂದ. ನನಗಂತೂ ತುಂಬಾ ಇಷ್ಟ. ಇದನ್ನು ಚಿಕ್ಕಪೇಟೆಯಲ್ಲಿ ತೊಗೊಂಡು ಬಂದಿದ್ದೆ. ಚಿಕ್ಕಪೇಟೆಯಲ್ಲಿ ತೊಗೊಂಡು ಬಂದಾಗ ತೌಸಂಡ್ ಏಯ್ಟ್ ಹಂಡ್ರೆಡ್ ಅನಿಸುತ್ತೆ ಕೊಟ್ಟೆ ನಾನು. ಇದು ಪೂರ್ತಿ ಸೆಟ್ ಸೇರಿಗೆ ನಾನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟಿದ್ದೆ.
ನಮ್ಮ ಮನೆಯಲ್ಲಿ ಪ್ರತಿ ವಾರ ನಾವು ದೀಪ ಹಚ್ಚೋ ಟೈಮಲ್ಲಿ ಮನೆಯಲ್ಲಿ ಧೂಪವನ್ನು ಹಾಕೋದನ್ನು ಮರೆಯೋದಿಲ್ಲ. ಧೂಪದ ಜೊತೆಗೆ ಬಿಳಿ ಸಾಸಿವೆಯನ್ನು ಸೇರಿಸಿ ನಾನು ಮನೆ ಪೂರ್ತಿ ಹೊಗೆಯನ್ನು ತೋರಿಸ್ತೀನಿ. ಇದರಿಂದ ನಮಗೆ ನೆಗೆಟಿವಿಟಿ ಏನಾದರೂ ಇದ್ದರೆ ಮನೆಯಲ್ಲಿ ಆವಾಗವಾಗ ಫ್ಯಾಮಿಲಿ ಅಂತಂದಮೇಲೆ ಒಂದು ಜಗಳ ಬರ್ತಾ ಇರುತ್ತೆ, ಮನಸ್ತಾಪಗಳು ಬರ್ತಾ ಇರುತ್ತೆ, ಏನೋ ಒಂದು ರೀತಿಲಿ ಕಸಿವಿಸಿ ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ದೂರ ಮಾಡಬೇಕು ಅಂತಂದರೆ ಈ ರೀತಿ ಧೂಪ ಹಾಕೋ ಟೈಮಲ್ಲಿ ಬಿಳಿ ಸಾಸಿವೆನ ಸೇರಿಸಿ ಮನೆ ಎಲ್ಲ ಕಡೆ ಎಲ್ಲ ಮೂಲೆ ಮೂಲೆಗೂ ನಾವು ಧೂಪ ತೋರಿಸೋದ್ರಿಂದ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಬೇಕಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಂತೂ ಮಿಸ್ ಮಾಡಲೇಬಾರ್ದು. ಧೂಪ ಹಾಕೋ ಟೈಮಲ್ಲಿ ನಾವು ಈ ರೀತಿ ಒಂದು ಬಿಳಿ ಸಾಸಿವೆಯನ್ನು ಹಾಕಿ ಮನೆ ಪೂರ್ತಿ ಧೂಪ ಹಾಕೋದ್ರಿಂದ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.